Hi friends, welcome to Vaibhava entertainment channel. ಮದುವೆಯಾಗದೆ ಇದ್ದರೂ ಮದುವೆಯಾಗಬೇಕೆ? ಮಕ್ಕಳ ಭಾಗ್ಯ ಇಲ್ಲದವರಿಗೆ ಮಕ್ಕಳ ಭಾಗ್ಯ ಬೇಕೆ? ಹಾಗಾದರೆ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಅಂದರೆ ನೀವು ನಂಬುತ್ತೀರಾ? ಹೌದು, ನಿಜ. ಅಂದ ಹಾಗೆ ಇದು ಯಾವ ದೇವಸ್ಥಾನ, ಎಲ್ಲಿದೆ ಎಂಬ ಕುತೂಹಲವೇ? ಬನ್ನಿ ನೋಡೋಣ. ಮಂಡ್ಯ ಜಿಲ್ಲೆ ಮಳವಳ್ಳಿಯಿಂದ ನಿಡಘಟ್ಟ ಮಾರ್ಗವಾಗಿ ಇರುವ ರಸ್ತೆಯಲ್ಲಿರುವ ಸುಣ್ಣದದೊಡ್ಡಿ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀ ನಾರಾಯಣಸ್ವಾಮಿ ದೇವಸ್ಥಾನ ಮಳವಳ್ಳಿಯಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ಸೋಮವಾರ ಶುಕ್ರವಾರ ಪೂಜೆ ನಡೆಯಲಿದೆ. ಈ ದೇವಸ್ಥಾನದಲ್ಲಿ ನಾರಾಯಣನ ದಶಾವತಾರದ ವಿಗ್ರಹಗಳು ಸಹ ಇದ್ದು, ರಾಜ್ಯದಲ್ಲಿ ಇಂತಹ ಎಲ್ಲಿ ಅಂತ ಗ್ರಾಮಸ್ಥರು ಹೇಳುತ್ತಾರೆ. ಜೊತೆಗೆ ಪ್ರತಿವರ್ಷ ವೈಕುಂಠ ಏಕಾದಶಿ ದಿನ ವಿಶೇಷ ಪೂಜೆ ನಡೆಸಲಾಗುತ್ತದೆ. ಅಂದು ಆಗಮಿಸಿದ ಭಕ್ತರಿಗೆ ಪ್ರಸಾದ ವಿನಿಯೋಗ ಸಹ ನಡೆಸಲಾಗುವುದು. ಈ ದೇವಸ್ಥಾನ ಬಗ್ಗೆ ಇಲ್ಲಿನ ಅರ್ಚಕ ಶಿವು ಹಾಗೂ ಮೂಲ ದೇವಸ್ಥಾನದ ಅರ್ಚಕರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಇತಿಹಾಸ ಇರುವಂಥ ದೇವಸ್ಥಾನ ಇದು. ಮೂಲ ವಿಗ್ರಹ ಪಕ್ಕದಲ್ಲಿ ಇರುವಂಥ ದೇವಾಲಯ. ಇದನ್ನು ನೂತನವಾಗಿ ನಿರ್ಮಾಣ ಮಾಡಿರುವಂಥ ದೇವಸ್ಥಾನ ಇದು. ಲಕ್ಷ್ಮೀನಾರಾಯಣ ಸನ್ನಿಧಾನ. ಇಲ್ಲಿ ಮದುವೆಯಾಗದವರಿಗೆ ಬಂದು ಮನೋಕಾಮವನ್ನು ಇಷ್ಟಾರ್ಥವನ್ನು ಸಂಕಲ್ಪ ಮಾಡ್ಕೊ ಹೋದರೆ ಮದುವೆಯಾಗಿ ಮತ್ತು ಸಂತಾನ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀನಾರಾಯಣ ಅನುಗ್ರಹ ಇದೆ. ಇದು ಸುಣ್ಣದ ಇವತ್ತು ವೈಕುಂಠ ಏಕಾದಶಿ. ಇವತ್ತು ಶೋಭಾಕೃತನಾಮ ಸಂವತ್ಸರದ ದಕ್ಷಿಣಾಯನದ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಏಕಾದಶಿ ತಿಥಿ ಮತ್ತು ಭರಣಿ ನಕ್ಷತ್ರ ಮತ್ತು ಶನಿವಾರವಾಗಿರುವುದರಿಂದ ಇವತ್ತು ವೈಕುಂಠ ಏಕಾದಶಿಯಲ್ಲಿ ಇಲ್ಲಿ ಸ್ವರ್ಗದ ಬಾಗಿಲು ಇವತ್ತು ತೆಗೆದಿರುತ್ತದೆ. ಜ್ಞಾನ ಪ್ರಾಪ್ತಿ ಪ್ರಾಪ್ತಿಯಾಗುತ್ತದೆ. ಇಲ್ಲಿಂದ ಮೋಕ್ಷ ಪ್ರಾಪ್ತಿಯಾಗಿ ಲಕ್ಷ್ಮೀನಾರಾಯಣ ಅನುಗ್ರಹ ಸದವನ್ನು ಪಡೆದು ದಕ್ಷಿಣಾಭಿಮುಖವಾಗಿರುವ ದ್ವಾರದಲ್ಲಿ ಪ್ರವೇಶ ಮಾಡಿ ಅದು ಇದು ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಇದು ವೇದ ಪುರಾಣದಲ್ಲಿ ಇರುವುದು.
ಇಟ್ಕೊಳ್ಳುತ್ತಾ ಇಲಾಖೆ ಅಯ್ಯೋ ಬಿಡ ಅಲ್ಲೇ.
ನೋಡಮ್ಮ ಕೆಳಗೆ.
ಇರ್ತಕ್ಕಂಥದ್ದು ಬಸವಣ್ಣವರು ಬಾಣ ಹೊಡೆದು ಬಂದವರು, ಮೂಲ ದೊಡ್ಡ ಬಸವಣ್ಣವರು ಬಾಣ ಹೊಡೆದು ಬಂದವರು. ಬಾಣ ಸಮುದ್ರದಲ್ಲಿ ನಾಟಕೊತ್ತು ಬಾಣ, ಅಲ್ಲಿ ಬಾಣಸಂದ್ರ ಅಂತ ಹೆಸರಾಯಿತು. ಅಲ್ಲಿಂದ ಬಂದು ಅಲಸಳ್ಳಿ ದ್ವಾರವಾಗಿ ಮಾರ್ಗವಾಗಿ ಬಂದ. ಆದಿ ಆದಿ ಮೂಲವಾಗಿ ಬಂದು ಆ ಅಲ್ಲಿ ಒಂದು ಮಠ ಇದೆ ಗಾಜನೂರಿನಲ್ಲಿ. ಅಲ್ಲಿಂದ ಬಂದು ನೆಲಗೊಂಡಂಗೆ ಅಲ್ಲಿಂದ ಇಲ್ಲಿಗೆ ಬಂದದ್ದು. ಲಾಸ್ಟು ಕನಕಗಿರಿ ಕಂಡಯ್ಯನಪಾಳ್ಯ, ಗೊತ್ತಾಯ್ತರಾ?
ಹ್ಞೂ
ಇವರು ಇಲ್ಲಿರ್ತಕ್ಕಂತಹ ಸಂಚಾರವನ್ನು ಸ್ವಾಮಿ ನೆಲಗೊಂಡದ್ದು, ಅವ್ರು ಕುಂತ ಸ್ಥಳ ಆದಿ ಮಾಡ್ಕೊಂಡು ಕುಂತ್ಕೊಂಡು ಹೋದರು.
ಹ್ಞೂ ಇದು ನಾರಾಯಣ ಬಂದ ಸ್ಥಳ.
ಏನು ಮಹಾಗಣಪತಿ ಸಕಲವು, ಗೊತ್ತಾಯ್ತರೇ?
ಹ್ಞೂ ಹ್ಞೂ ಹ್ಞೂ
ಮಹಾಗಣಪತಿ ಮತ್ತು ಲಕ್ಷ್ಮೀ ನಾರಾಯಣ ಅವರು ಉತ್ಸವ ಮೂರ್ತಿ, ಲಕ್ಷ್ಮೀ ಉತ್ಸವ ಮೂರ್ತಿ ಮೆರವಣಿಗೆಯಲ್ಲಿ ಆಗುವುದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕಟ್ಟಿ ಮೆರೆಸ್ತಾರೆ ಉತ್ಸವಾದಿಗಳಲ್ಲಿ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ಬಸವಣ್ಣ ಈ ಗುಡ್ಡದಮ್ಮ, ಮಲೆಮಂಚಿ, ಮದ್ದೂರಮ್ಮ ಅಂತ ಇಲ್ಲಿ ಅಮ್ಮದೇರು ಇಲ್ಲಿ ಇರ್ತಕ್ಕಂಥದ್ದು. ಈ ಅವ್ರ ಕಷ್ಟಕ್ಕೆ ಇದಕ್ಕೆ ಆಡಿಕೊಂಡ್ರೆ ಸ್ವಾಮಿ ಅವನು ಬಂದು ಆವೇಶ ಅವ್ರು ಕೇಳಿದ್ರೆ ಅವನಿಗೇನು ಹೇಳ್ತಾನೆ, ಅವನು ನಡೆದರೆ ಅದರಂತೆ ಅವರು ದೇವತೆಗಳಲ್ಲಿ ಏನು ಮಾಡಿಸ್ಬೇಕೋ ಮಾಡಿಸ್ತಾನೆ. ಆಗ ಅವ್ರು ಮಾಡಿಕೊಂಡು ಅವ್ರ ಕಾಣಿಕೆ ಕಪ್ಪೆ ಮಾಡಿಕೊಂಡು ತೀರಿಸ್ಬೋದು. ಅದನ್ನು ಮಾಡಿದ್ರೆ ಈ ತೆರೆ ಬಿಡ್ತೀನಿ, ತೆರೆ ಅವ್ರಿಗೆ ಇದು ಮಾಡುವಾಗಿಲ್ಲ, ತೆರೆ ಬಿಟ್ಬಿಡ್ತೀನಿ. ಅದನ್ನು ಮರಿ ಅಲ್ಲಿ ಗಂಗೆ ತಡಿನೆಲ್ಲ ಒಡೆಸಿ ಅವ್ರಿಗೆ ತೀರ್ಥ ಪ್ರಸಾದವನ್ನು ಇಟ್ಟು ದೂರ ಮಾಡಿಸಿ ಇದು ಮಾಡೋದು, ಎಡೆ ಹಾಕೋದು. ರಜೆಗಳಿಗೆ ಅವರು ನೆಂಟರು ಎತ್ತರು ಅವ್ರು ಸವರ್ಕೊಂಡು ಹೋಗೋದು. ಹೀಗೆ ಅದೇ ಥರ ಹೀಗೆ ಮಾಡ್ಕೊಂಡು ಹೋಗೋದು.
Any local news contact Lokesh ಎಂಟು ಆರು ಒಂದು ಎಂಟು ಒಂದು ಟ್ರಿಪಲ್ ಎಂಟು ನಾಲ್ಕು ಒಂದು ಒಂಬತ್ತು ಡಬಲ್ ನಾಲ್ಕು ಎಂಟು ನಾಲ್ಕು ಒಂದು ನಾಲ್ಕು ಏಳು ಒಂದು ಏಳು. Please subscribe my channel and like, comment, share.